ಏನೇ ಬರಲಿ, ವೈದ್ಯಕೀಯ ಹೋರಾಟ ಸಮಿತಿ ಹೋರಾಟಗಾರರಿಗೆ.
ಅನಿಲ್ ಹೊಸಮನಿ ಅವರು ಇಲ್ಲಿ ನೋಡ್ತಾ ಇದ್ದೀವಿ. ಅನಿಲ್ ಹೊಸಮನಿ ಸರ್ ತುಂಬಾ ಹಿರಿಯ ಹೋರಾಟಗಾರರು. ಅವರಿಗೆ ಕೂಡ ಒಂದು ಹೋರಾಟಗಾರರು, ಅವರಿಗೆ ಅನಿಲ್ ಹೊಸಮನಿ ಅವರು ತುಂಬಾ ಭಾವುಕರಾಗಿರ್ತಕ್ಕಂಥದ್ದು. ಹಾಗಾಗಿ ಈಗ ಅವರಿಗೆ ಆರು ಶಾಲಿನಿಂದ ಸ್ವಾಗತವನ್ನು ಕೋರ್ತಾ ಇರ್ತಕ್ಕಂಥದ್ದು.
ನಮ್ದೇನ ಈ ಒಂದು ಹೋರಾಟಕ್ಕೆ ಜಯ ಸಿಕ್ಕಿದ್ದು ಮಾತ್ರ ಅಲ್ಲ, ನಾವು ಕೇವಲ ಬಿಜಾಪುರ ಜಿಲ್ಲೆಗೆ ಮಾತ್ರ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಕೇಳ್ತಾ ಇದ್ದಿರಲ್ಲ. ಇದು ಟೋಟಲ್ ಆಗಿ ಪಿಪಿಪಿ ವಿರುದ್ಧದ ಒಂದು ಹೋರಾಟ ಆಗಿತ್ತು. ಅದೇ ಕಾರಣಕ್ಕಾಗಿ ಇವತ್ತು ಸರ್ಕಾರ ಪಿಪಿಪಿ ಎಲ್ಲ ಕಡೆ, ಅಂದ್ರೆ ಎಷ್ಟು ಎಂಟು ಡಿಸ್ಟಿಕ್ ಉಳಿದಿದ್ದಲ್ಲ, ಎಲ್ಲ ಕಡೆನೂ ಪಿಪಿಪಿ ಕೈ ಬಿಟ್ಟು ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡ್ಬೇಕಂತ ಏನು ತೀರ್ಮಾನ ತಗೊಂಡೈತಿ, ಇದು ನಮ್ಮ ಹೋರಾಟಕ್ಕೆ ಸಿಕ್ಕಂತ ಜಯ. ಈ ಜಯ ಇಡೀ ಜಿಲ್ಲೆಯ ಜನತೆಗೆ ಆಮೇಲೆ ಯಾರು ಈ ಹೋರಾಟವನ್ನ ಬೆಂಬಲಿಸಿದ್ದಾರೆ ಆ ಎಲ್ಲರಿಗೂ ಕೂಡ, ಬಹಳ ಮುಖ್ಯವಾಗಿ ಮಾಧ್ಯಮ ಪ್ರತಿನಿಧಿಗಳಿಗೆ ನಾವು ಧನ್ಯವಾದಗಳನ್ನು ಹೇಳಲೇಬೇಕು. ಯಾಕಂತಂದ್ರೆ ಒಂದು ಹೋರಾಟವನ್ನ 106 ದಿನದ ಗಟ್ಟಲೆ ಅದನ್ನು ಮುನ್ನಡೆಸಿಕೊಂಡು ಬರುವಂತ ಸಂದರ್ಭದಲ್ಲಿ ಪತ್ರಕರ್ತರು, ಪತ್ರಿಕೆಗಳು ನಮಗೆ ನೀಡಿರುವಂತಹ ಸಹಕಾರವನ್ನು ನಾವು ಯಾವತ್ತೂ ಕೂಡ ಮರೆಯೋದಾಗೋದಿಲ್ಲ. ಆಮೇಲೆ ನೀವು ಏನು ಬಿಜಾಪುರ ಜಿಲ್ಲೆಯ ಜನತೆ ಬಗ್ಗೆ ಒಂದು ಕಾಳಜಿಯನ್ನು ತೋರಿಸಿದ್ದೀರಿ, ಅದಕ್ಕಾಗಿ ನಾನು ಮಾಧ್ಯಮ ಪ್ರತಿನಿಧಿಗಳಿಗೆ ಧನ್ಯವಾದಗಳನ್ನ ಹೇಳ್ತೇನೆ. ನಿನ್ನೆ ಶಿವಾನಂದ ಪಾಟೀಲ್ ಸಾಹೇಬರು ಇಲ್ಲಿ ಜೈಲಿಗೆ ನಮ್ಮನ್ನ ಭೇಟಿಗೆ ಹಾಕಿ ಬಂದಿದ್ರು. ಬಂದು ಅವರು ಸುಮಾರು ನಮ್ಮ ಜೊತೆ ಒಂದು 45 ನಿಮಿಷಗಳ ಕಾಲ ಚರ್ಚೆ ಮಾಡಿದ್ದಾರೆ. ಏನ್ ಮಾಡಿದಾರೆ ಅಂತಂದ್ರೆ, ನಾಳೆ ಏನು ಮಾರ್ಚ್ನಲ್ಲಿ ಮುಖ್ಯಮಂತ್ರಿಗಳು ಬಜೆಟ್ ಅನ್ನ ಮಂಡಿಸ್ತಾರೆ, ಆ ಬಜೆಟ್ನಲ್ಲಿ ಇದನ್ನ ಘೋಷಣೆ ಮಾಡಿಸುವುದಾಗಿ ಅವರು ಭರವಸೆಯನ್ನು ನೀಡಿದ್ದಾರೆ, ಖಚಿತ ಭರವಸೆಯನ್ನು ನೀಡಿದ್ದಾರೆ. ಆಮೇಲೆ ಅವರು ಎಲ್ಲಾ ಜವಾಬ್ದಾರಿಯನ್ನ ತಗೊಳಕ್ಕೆ MB ಪಾಟೀಲ್ರು ಸೇರಿದಂಗೆ ಇಬ್ಬರು ಸೇರಿ ನಾವು ಇದನ್ನ ಜವಾಬ್ದಾರಿ ತಗೊಂತೀವಿ ಅನ್ನುವಂಥ ಭರವಸೆನ ನಮಗೆ ನಿನ್ನೆ ನೀಡಿ ಹೋಗಿದ್ದಾರೆ. ಹಾಗಾಗಿ ನಾವು ಈ ಬಜೆಟ್ವರೆಗೆ ಕಾಯ್ತೀವಿ. ಬಜೆಟ್ನಲ್ಲಿ ಏನು ಘೋಷಣೆ ಆಗುತ್ತೆ ನೋಡ್ತೀವಿ. ಆಮೇಲೆ ನಮ್ಮ ಹೋರಾಟದ ರೂಪುರೇಷೆಯನ್ನ ಮುಂದುವರಿಸ್ತೀವಿ.